ಎಲ್ರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಬಸವರಾಜ್ ಹೂಗಾರ್. ಬೆಳಕು ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡ್ರಿಪ್ಪ, ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಒಂದು ಕಡೆ ಒಂದು ವಿಚಾರ ಸಾಕಷ್ಟು ಪ್ರತಿದಿನ ಚರ್ಚೆ ಆಗುಂತತ್ರಿ. ಯಾವ ವಿಚಾರ ಅಂತಂದ್ರೆ ನಿಮಗೂ ಗೊತ್ತು, ಒಂದು ಕಡೆ ಸಮುದಾಯವರು DCM ಮಾಡಬೇಕು ಅನ್ನುವಂಥ ವಿಚಾರ ಚರ್ಚೆ ಅಂತತ್ರಿ. ಇನ್ನೊಂದು ಕಡೆ CM DK ಶಿವಕುಮಾರ್ಗೆ ಬಿಟ್ಕೊಡಿ ಅನ್ನುವಂಥದ್ದನ್ನು ಒಕ್ಕಲಿಗ ಸ್ವಾಮೀಜಿಗಳಾಗಿರ್ತಕ್ಕಂಥ ಚಂದ್ರಶೇಖರ್ ಸ್ವಾಮೀಜಿಗಳು ಹೇಳ್ಯಾರ್ರಿ. ಇನ್ನೊಂದು ಕಡೆ ರೀ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಕೊಡಬೇಕು ಅನ್ನುವಂಥದ್ದನ್ನು ಶ್ರೀಶೈಲ ಜಗದ್ಗುರುಗಳು ಕೂಡ ಹೇಳ್ಯಾರ್ರಿ. ಇವೆಲ್ಲವನ್ನು ನೋಡ್ತಾ ಹೋದ್ರಿ ಸ್ವಾಮೀಜಿಗಳು ಅವರವರ ಸಮುದಾಯದ ನಾಯಕರಿಗೆ CM ಸ್ಥಾನ ಬಿಟ್ಕೊಡ್ಬೇಕು ಅನ್ನುವಂಥದ್ದನ್ನು ಮಾತನಾಡ್ತಿದ್ದಾರೆ. ಈ ಒಂದು ವಿಚಾರ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಚರ್ಚೆ ಆಗಾಕುಂತತ್ರಿ. ಸಾಕಷ್ಟು ಒಂದು ಕಡೆ ಪರ ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದ್ದಾವೆ. ಈಗಾಗಲೇ DK Shivakumar ಅವರ ಒಂದು ಮಾತನ್ನು ಕೂಡ ಎಲ್ಲರೂ ನೀವು ಕೇಳಿರಬಹುದು. ಅವ್ರು ಏನು ಹೇಳಿದ್ರು ಅನ್ನುವಂಥದ್ದನ್ನು ಕೂಡ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ನಿಮ್ಮ ಜೊತೆ ನಾನು ಮಾತನಾಡ್ತೇನೆ. ಈಗ DCM DK Shivakumar ಹೇಳಿರುವಂಥದ್ದು, ನಮ್ಮ ರಾಜಕಾರಣದ ಸುದ್ದಿಗೆ ಸ್ವಾಮೀಜಿಗಳು ಬರಬೇಡಿ, ಕೈ ಮುಗಿತೇನೆ ಅನ್ನುವಂಥ ಮಾತನ್ನು ಹೇಳ್ಯಾರ್ರಿ. ನೋಡ್ರಿ, ಸ್ವಾಮೀಜಿಗಳು ಚುನಾವಣಾ ಸಂದರ್ಭದಲ್ಲಿ ಸ್ವಾಮೀಜಿಗಳು ಬೇಕು, ಆದರೆ ಇಂತಹದೊಂದು ನಮ್ಮ ಸಮುದಾಯಕ್ಕೆ ಅಧಿಕಾರ ಕೊಡಿ, ಇಂಥವ್ರನ್ನ CM ಮಾಡಿ, ಇಂಥವ್ರನ್ನ DCM ಮಾಡಿ, ಇಂಥವ್ರಿಗೆ ಸಚಿವ ಸ್ಥಾನ ಕೊಡಿ ಅಂತ ಹೇಳಕ್ಕೆ ಬೇಡವಾ? ಚುನಾವಣಾ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಅವರವರು ಮಠಗಳಿಗೆ ಹೋಗಿ ಭೇಟಿ ಕೊಡಿಸ್ತೀರಿ, ಅಲ್ಲಿ ಹೋಗಿ ಅವ್ರ ಜೊತೆ ಭೇಟಿ ಕೊಡ್ತೀರಿ, ಸಮಾವೇಶಗಳಿಗೆ ಸ್ವಾಮೀಜಿಗಳು ಬೇಕು. ಆದರೆ ಅಧಿಕಾರ ಕೊಡುವಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ ನಮ್ಮ ಇಂಥ ಸಮುದಾಯದಲ್ಲಿ ಇಂಥವ್ರು ಇದ್ದಾರೆ, ಅವ್ರಿಗೆ ಕೊಡಿ ಅನ್ನುವಂಥದ್ದು ಹೇಳೋದು ತಪ್ಪಾ? ಈಗ ಸ್ವಾಮೀಜಿಗಳು ಬೇಡವಾ ನಿಮಗೆ? ಸ್ವಾಮೀಜಿಗಳ ಮಾತು ಬೇಡವಾ? ಈಗ ನಮ್ಮ ರಾಜಕಾರಣ ಸುದ್ದಿಗೆ ಬರಬೇಡಿ ಅಂತಂದರೆ ಯಾವ ಮಾತು ಇದು? ಯಾರೇ ಇರಲಿ, ಇವತ್ತಿಗೆ BJP ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, BJPಯಲ್ಲೂ ಕೂಡ ಮಠ ಮಾನ್ಯಗಳಿಗೆ ಹೋಗಲ್ವಾ? ಚುನಾವಣಾ ಸಂದರ್ಭದಲ್ಲಿ ಮಠಾಧೀಶರ ಬೆಂಬಲ ತೆಗೆದುಕೊಳ್ಳಲ್ವಾ? ಸ್ವಾಮೀಜಿಗಳ ಆಶೀರ್ವಾದ ಪಡೆದುಕೊಳ್ಳಲ್ವಾ? ಅವ್ರಿಗೆ ಅವಾಗ ಅಂದರೆ ಮತಕ್ಕೆ ಮಾತ್ರ ಬೇಕು. ಈ ರೀತಿಯಾಗಿರ್ತಕ್ಕಂಥ ಹೇಳಿ ಅಧಿಕಾರವನ್ನು ನಮ್ಮ ಸಮುದಾಯದವ್ರಿಗೆ ಕೊಡಿ ಅನ್ನುವಂಥದ್ದು ಹೇಳೋಕೆ ಬೇಡವಾ? ಯಾವುದೇ ಆಗಿರಲಿ, ಇವತ್ತು ಎಲ್ಲ ಪಕ್ಷಗಳಿಗೂ ಅಷ್ಟೇ ನಾವು ಹೇಳ್ತಾ ಇರೋದು. ಅವಾಗ ಬೇಕು ಇವಾಗ ಬೇಡ ಅಂತಂದರೆ ಹೇಗೆ ಅದು? ಸೊ ಹಾಗಾಗಿ ಸ್ವಾಮೀಜಿಗಳು ಕೂಡ ಅವರವರ ಅಭಿಪ್ರಾಯ ಅವರು ತಿಳಿಪಡಿಸ್ತಾರೆ, ಅವರ ಹಕ್ಕನ್ನು ಕೂಡ ಅವರು, ಯಾಕಂದ್ರೆ ಸಮುದಾಯದ ಒಬ್ಬ ಮುಖ್ಯಸ್ಥರು, ಸಮುದಾಯದಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಶಕ್ತಿ ಇರುತ್ತೆ, ಅವ್ರು ಹೇಳ್ತಾರೆ, ಹಕ್ಕು ಚಲಾಯಿಸಿ ಹೇಳ್ತಾರೆ. ಇಡೀ ಕುಟುಂಬ ಅದು ಸಮುದಾಯಕ್ಕೆ ಅವ್ರು ಸ್ವಾಮೀಜಿಗಳಂತಂದರೆ ಆ ಕುಟುಂಬದ ಮುಖ್ಯಸ್ಥರವರು, ಅವ್ರು ಹೇಳ್ತಾರೆ, ಅವರ ಒಂದು ಹಕ್ಕದು.
ಅವ್ರು ಹೇಳ್ತಾರೆ, ನಿಮ್ಮ ನಿಮ್ಮ ಯೋಚನೆ ನೋಡ್ಕೊಂಡು ನೀವು ಮಾಡಿರಿ. ಸ್ವಾಮೀಜಿಗಳು ಬರಬೇಡ್ದು, ಕೈ ಮುಗಿತೇನೆ ಅಂತಂದರೆ ಏನು ರೀ ಅದು ಮಾತಿನ ಅರ್ಥ? ಯಾರೇ ಇರಲಿ ಇವತ್ತಿಗೆ ಅದು. ಸೊ ಹಾಗಾಗಿ ಸ್ವಾಮೀಜಿಗಳಿಗೆ ಮಾತಿಗೂ ಕೂಡ ಎಲ್ಲರೂ ಕೂಡ ಗೌರವ ಕೊಡಬೇಕು. ಇವತ್ತು ಒಕ್ಕಲಿಗ ಸ್ವಾಮೀಜಿಗಳಾಗಿರ್ಬೋದು, ವೀರಶೈವ ಲಿಂಗಾಯತ ಸ್ವಾಮೀಜಿಗಳಾಗಿರ್ಬೋದು, ಯಾವುದೇ ಒಂದು ಮಠಾಧೀಶರಾಗಿರ್ಬೋದು, ಅವ್ರಿಗೆ ಆಗಿರ್ತಕ್ಕಂಥ ಒಂದು ಶಕ್ತಿ ಇರುತ್ತೆ, ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಪ್ರಬುದ್ಧತೆ ಇರುತ್ತೆ. ಆ ಒಂದು ಇದ್ರ ಮೇಲೆ ಅವ್ರು ಕೇಳ್ತಾರೆ. ಹಾಗಾಗಿ ಯಾವುದೇ ಸ್ವಾಮೀಜಿಗಳಿರಲಿ ಕೂಡ, ಯಾವುದೇ ರಾಜಕೀಯ ಪಕ್ಷದ ಮುಖಂಡರು ಸ್ವಾಮೀಜಿಗಳಿಗೆ ಗೌರವ ಕೊಡಬೇಕು. ಸ್ವಾಮೀಜಿಗಳು ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಹಕ್ಕನ್ನು ಪ್ರತಿಪಾದನೆ ಮಾಡ್ತಾರೆ ಹೊರತು ಇವ್ರದ್ದೇನು ಮನೆ ಆಸ್ತಿ ಕೇಳ್ತಾರೇನ್ರಿ ಅವರು? ಇವ್ರದ್ದೇನು ಮನೆ ಆಸ್ತಿ ಕೇಳ್ತಾ ಇಲ್ಲ. DK Shivakumar ಅವ್ರ ಆಸ್ತಿ ಕೇಳಿದ್ರಾ? ಸಿದ್ದರಾಮಯ್ಯವ್ರ ಆಸ್ತಿ ಕೇಳಿದ್ರಾ? ಯಾರ ಆಸ್ತಿ ಕೇಳಿದರು? ಅಥವಾ ಯಾರ ಸಚಿವರ ಆಸ್ತಿ ಕೇಳಿದ್ರಾ? ಯಾರ ಆಸ್ತಿನೂ ಕೇಳಿಲ್ಲ. ಅವ್ರ ಹಕ್ಕನ್ನು ಅವ್ರು ಕೇಳಿದಾರ್ರಿ. ಹೌದು, ನಮ್ಮ ಸಮುದಾಯದ ನಾಯಕನಿಗೆ ಒಂದು CM ಸ್ಥಾನ ಬಿಟ್ಕೊಡ್ರಿ, ಇಲ್ಲ ನಮ್ಮ ಸಮುದಾಯವರು ನಮಗೂ DCM ಸ್ಥಾನ ಮಾಡಿರಿ ಹೇಳಿದ್ದಾರೆ. ಅದರಲ್ಲಿ ಏನು ತಪ್ಪಿದೆ? ಸೊ ಹಾಗಾಗಿ ಸ್ವಾಮೀಜಿಗಳು ರಾಜಕೀಯಕ್ಕೆ ಬರಬಾರ್ದು, ನಮ್ಮ ರಾಜಕಾರಣದ ಸುದ್ದಿಗೆ ಬರಬಾರ್ದು ಅನ್ನುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಕೂಡ ತಾವು ಕೂಡ ಒಂದು ಪರಾಮರ್ಶೆ ಮಾಡಿಕೊಳ್ಳಬೇಕು. ಹಾಗಾಗಿ ಸ್ವಾಮೀಜಿಗಳಿಗೆ ಎಲ್ಲರಿಗೂ ಕೂಡ ಒಂದು ಗೌರವವಿದೆ, ಘನತೆ ಇದೆ, ನಮ್ಮ ಭಾರತದ ಸಂಸ್ಕೃತಿಯು ಕೂಡ ಹೌದು. ಹಾಗಾಗಿ ಸ್ವಾಮೀಜಿಗಳನ್ನ ಎಲ್ಲರೂ, ಈ ಸ್ವಾಮೀಜಿಗಳಿಗೆ ನಾವೆಲ್ಲರೂ ಕೂಡ ಗೌರವ ಕೊಡೋಣ.